ಬ್ರ್ಯಾಂಡ್ ಬೆಂಗಳೂರು ನಗರ ಮಾಡಲು ಮುಂದಾಗಿರುವ ಸರ್ಕಾರ ನೋಡ್ಲೇಬೇಕು. ಏಷ್ಯಾದ ಅತಿದೊಡ್ಡ ಕೈಗಾರಿಕಾ ಪ್ರದೇಶ ಎಂಬ ಖ್ಯಾತಿಯ ಪೀಣ್ಯ ಕೈಗಾರಿಕಾ ರಸ್ತೆಗಳು. ರಾಜ್ಯದಲ್ಲಿ ಅತಿ ಹೆಚ್ಚು ತೆರಿಗೆ ಸಂಗ್ರಹವಾಗುವ ಕೈಗಾರಿಕಾ ಪ್ರದೇಶದ ಪರಿಸ್ಥಿತಿಗೆ ಯಾರು ಹೊಣೆ? ಹಳ್ಳ ಗುಂಡಿಗಳಿಂದ ಮಳೆಗೆ ಕೆರೆಯಂತಾಗಿರುವ ರಸ್ತೆಗಳು ಪ್ರತಿನಿತ್ಯ ನರಕ. ನೋಡಿದ್ದೀರಲ್ಲ, ಹೀಗೆ ರಸ್ತೆಯಲ್ಲಿ ಹಳ್ಳ ಗುಂಡಿ ಇದೆಯೋ ಅಥವಾ ಹಳ್ಳ ಗುಂಡಿಯಲ್ಲಿ ರಸ್ತೆ ಇದೆಯೋ ಎಂಬ ಅನುಮಾನ ಸಾಮಾನ್ಯವಾಗಿದೆ. ಬೆಂಗಳೂರು ನಗರದಲ್ಲಿ ಏಷ್ಯಾದ ಅತಿದೊಡ್ಡ ಕೈಗಾರಿಕಾ ಪ್ರದೇಶ ಎಂಬ ಹೆಗ್ಗಳಿಕೆ ಇರುವ ಬೆಂಗಳೂರು ನಗರದ ಪೀಣ್ಯ ಕೈಗಾರಿಕಾ ಪ್ರದೇಶದ ರಸ್ತೆಗಳು ಅವ್ಯವಸ್ಥೆಯಿಂದ ಕೂಡಿದ್ದು ಪ್ರತಿನಿತ್ಯ ನರಕ ರೀತಿಯಲ್ಲಿ ಇಲ್ಲಿನ ಉದ್ಯಮಿಗಳು ಹಾಗೂ ಕಾರ್ಮಿಕರಿಗೆ ಗ್ರಾಮವಾಗಿದೆ. ರಾಜ್ಯದ ಅತಿ ಹೆಚ್ಚು ತೆರಿಗೆ ಕಟ್ಟುವ ಪೀಣ್ಯ ಕೈಗಾರಿಕಾ ಪ್ರದೇಶದ ನಾಡಕೇರಪ್ಪ ಸರ್ಕಲ್, ಭೈರವೇಶ್ವರ ರಸ್ತೆಗಳು ಮಳೆಯಿಂದಾಗಿ ರಸ್ತೆಗಳು ಸಂಪೂರ್ಣವಾಗಿ ಹದಗೆಟ್ಟು ಓಡಾಡುವ ಪರಿಸ್ಥಿತಿಯನ್ನ ಕಳೆದುಕೊಂಡಿದೆ. ಇನ್ನು ಕಳೆದ ಎರಡು ದಿನಗಳಿಂದ ಸುರಿತಾ ಇರುವ ಮಳೆಯಿಂದಾಗಿ ರಸ್ತೆಗಳು ಹಳ್ಳ ಗುಂಡಿಯಲ್ಲಿ ಇದ್ದು ವಾಹನಗಳು ಸಂಚಾರ ಮಾಡಲಾಗುವ ಸ್ಥಿತಿಯಲ್ಲಿ ಇದೆ. ಅತಿ ಹೆಚ್ಚು ತೆರಿಗೆಯನ್ನ ಕಟ್ಟುವ ಏಷ್ಯಾದ ಅತಿದೊಡ್ಡ ಪೀಣ್ಯ ಕೈಗಾರಿಕಾ ಪ್ರದೇಶ ದತ್ತ ಸರ್ಕಾರ ಗಮನಹರಿಸುವಂತೆ ಉದ್ಯಮಿಗಳು ಆಗ್ರಹಿಸಿದ್ದಾರೆ.
ನಮ್ಮ ಎಸ್ಟೇಟ್ನ ಈ ರಸ್ತೆಗಳು ನೋಡಿದ್ರೆ ನಿಜವಾಗಿ ಯಾರೂ ನಮಗೆ ಆರ್ಡರ್ಗಳು ಕೊಡಲ್ಲ. ಮುಂದಿನ ದಿನಗಳಲ್ಲಿ ನಾವು ಏನಾಗುತ್ತೆ ಅಂತಂದ್ರೆ ಉಗ್ರ ಹೋರಾಟ ಮಾಡ್ಬೇಕು, ಇಲ್ಲ ಅಂತಂದ್ರೆ ರಸ್ತೆ ಮಾಡಿಸ್ಕೋಬೇಕು. ಈ ರಸ್ತೆ ಈ ತರ ಇದ್ದಾಗ ಏನಾಗುತ್ತೆ ಅಂದ್ರೆ ದೊಡ್ಡ ಕಂಪನಿಗಳು ಯಾರೂನು ಕೂಡ ನಮ್ಗೆ ಆರ್ಡರ್ ಕೊಡಕ್ ಮುಂದೆ ಬರ್ತಾ ಇಲ್ಲ. ನಾವು ಮಾಡಿದಂತ ಪ್ರಾಡಕ್ಟ್ಗಳು ಹೋಗ್ತಾ ಇದ್ರೆ ಇಲ್ಲಿಂದ ಹೋಗೋ ಅಷ್ಟೊತ್ತಿಗೆ ಡ್ಯಾಮೇಜ್ ಆಗಿರುತ್ತೆ. ಆ ಡ್ಯಾಮೇಜ್ ಆದ್ಮೇಲೆ ತಿರ್ಗಾ ವಾಪಸ್ ಬರುತ್ತೆ. ಮತ್ತೆ ದೊಡ್ಡ ದೊಡ್ಡ ಕಂಪ್ನಿಗಳು ನಮ್ಗೆ ಆರ್ಡರ್ ಕೊಡಕ್ಕೇನೆ ಮುಂದೆ ಬರ್ತಾ ಇಲ್ಲ. ಹಾಗಾಗಿ ನಾವು ಇವಾಗ ಕೈಗಾರಿಕೆ ನಡೆಸೋದೇ ದೊಡ್ಡ ಕಷ್ಟ ಆಗಿದೆ. ಈ ಕೈಗಾರಿಕೆ ನಡೆಸಬೇಕು ಅಂತಂದ್ರೆ ಕಂಪನಿಗಳು ದೊಡ್ಡ ದೊಡ್ಡ ಕಂಪ್ನಿಗಳು ಆರ್ಡರ್ ತಗೋಬೇಕು. ದೊಡ್ಡ ದೊಡ್ಡ ಕಂಪ್ನಿಗಳು ಆರ್ಡರೇ ಕೊಡ್ತಾ ಇಲ್ಲ ಅಂತಂದ್ರೆ ನಾವು ಈ ಕಂಪ್ನಿನ ಮುಚ್ಚೋ ಪರಿಸ್ಥಿತಿಗೆ ಬಂದಿದೀವಿ. ಆದ್ದರಿಂದ ಈಗಲಾದ್ರೂ ಬಿ ಬಿ ಎಂ ಪಿ ಮತ್ತು ನಮ್ಮ ಸರ್ಕಾರ ಎಚ್ಚೆತ್ತು ನಮ್ಗೆ ಈ ಮೂಲಭೂತ ಸೌಕರ್ಯಗಳನ್ನ ನಾವು ಒದಗಿಸ್ಕೊಡ್ಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಈ ಮೂಲಭೂತ ಸೌಕರ್ಯ ಅಂದ್ರೆ ನಮ್ಗೆ ರಸ್ತೆ ಕೊಡ್ಸಿ ಸಾಕು. ನಮ್ಗೆ ರಸ್ತೆ, ನೀರು, ಲೈಟು ಇವು ಮೂರು ಕೊಟ್ರೆ ನಮ್ಗೆ ನಾವು ಸ- ಸ- ನಮ್ಮ ಕೈಗಾರಿಕೆ ನಡ್ಸೋಕೆ ಉತ್ತಮ ಆಗುತ್ತೆ. ನಮ್ ಕಡೆಯಿಂದ ಟ್ಯಾಕ್ಸ್ ತಗೋತೀರಾ, ಎಲ್ಲ ಪ್ರಾಪರ್ಟಿ ಟ್ಯಾಕ್ಸ್ ತಗೋತೀರಾ, ಎಲ್ಲ ಟ್ಯಾಕ್ಸ್ ತಗೊಂಡು ಕೂಡ ನಮ್ಗೆ ಈ ತರ ಪರಿಸ್ಥಿತಿಲಿ ಇಂಡಸ್ಟ್ರಿ ಇಟ್ಟಿದೀವಿ. ಹಾಗಾಗಿ ನಮ್ಗೆ ನಾನು ಕೇಳ್ಕೊಳ್ಳೋದು ಇಷ್ಟೇನೆ, ನನ್ಗೆ ಈ ರಸ್ತೆಯ ಅಭಿ ಅಭಿವೃದ್ಧಿ ಮಾಡ್ಕೊಡಿ. ನಾವು ಟ್ಯಾಕ್ಸು ಮತ್ತೆ ಪ್ರಾಪರ್ಟಿ ಟ್ಯಾಕ್ಸ್ ಅಂತ ನಾವು ಕಟ್ಟೆ ಕಟ್ತೀವಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಪೀಣ್ಯ ಸೆಕೆಂಡ್ ಸ್ಟೇಜ್ ಇಂದ ಎರಡೂವರೆ ಕಿಲೋಮೀಟರ್ ಈ ನೆಡ್ಕೇರಪ್ಪ ಮತ್ತು ಭೈರವೇಶ್ವರ ಇಂಡಸ್ಟ್ರಿಯಲ್ ಎಸ್ಟೇಟ್ ಇದೆ. ಇದು ಆಕ್ಚುಲಿ ಬಂದು ಕೆ ಡಿ ಬಿ ಎಲ್ ಜಾಗದ ಪಕ್ಕದಲ್ಲಿದೆ. ಇದು ಪ್ರೈವೇಟ್ ಸೆಕ್ಟರ್ ಅಂತ ನಲವತ್ತು ವರ್ಷದಿಂದ ರೋಡ್ ಮಾಡಿಲ್ಲ. ನಲವತ್ತು ವರ್ಷ. ನಾವ್ ಈ ಏರಿಯಾಗೆ ಬಂದು ಹದಿನೈದು ವರ್ಷ ಆಯ್ತು ನಾವ್ ಇಂಡಸ್ಟ್ರಿ ಮಾಡಿ. ಎಂ ಎಸ್ ಎಂ ಇ ಫ್ಯಾಕ್ಟ್ರಿಯರು ಕೆ ಡಿ ಬಿ ಎಲ್ಗೆ ಹೋಗಕ್ಕಾಗತ್ತಾ? ಕೆ ಡಿ ಬಿ ಎಲ್ಗೆ ಲಕ್ಷಾಂತರ ರೂಪಾಯಿ ಟರ್ನ್ ಓವರ್ ಬೇಕು, ಕೋಟ್ಯಾಂತರ ರೂಪಾಯಿ ಕೊಟ್ಟು ಜಾಗ ತಗೋಬೇಕು. ನಮ್ಮಂತ M S M E small scale ಇಂಡಸ್ಟ್ರಿಯರು ಇಂಥ ಜಾಗ ಸೆಲೆಕ್ಷನ್ ಮಾಡ್ಕೊತೀವಿ. ಅಂದ್ರಳ್ಳಿ ಮೇನ್ ರೋಡು, ಸುಶ್ರುತಿ ಬ್ಯಾಂಕು, ತಿಗ್ರುಪಾಳ್ಯ, ಭೈರವೇಶ್ವರ, ನೆಡ್ಕರಪ್ಪ ಅಂತ. ಇಲ್ಲಿಗೆ ಬಂದ್ರೆ ಮೂಲಭೂತ ಸೌಕರ್ಯನೇ ಇಲ್ಲ. ನೋಡಿ ಯಾವ ಮಟ್ಟಕ್ಕೆ ಇದು ಮೋರಿನೋ ಇಲ್ಲ ರೋಡೋ. ಇಲ್ಲಿ ಯಾವ ಗಾಡಿಗಳು ಬರಲ್ಲ. ಇನ್ನೂರು ರೂಪಾಯಿ ಬಾಡಿಗೆ ಗಾಡಿ ಬಂದ್ರೆ ನಾನ್ನೂರು ರೂಪಾಯಿ ಬಾಡಿಗೆ ಅಂತಾರೆ. ಒಂದು ಎಂಪ್ಲಾಯ್ ಬರಲ್ಲ. ಏನ್ ಮೂಲಭೂತ ಸೌಕರ್ಯ ಇಲ್ಲ. ಇಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ ಆರು ಗಂಟೆ ನೋಡ್ರೆ ಎಲ್ಲ ಬಂದು ಮೊಬೈಲ್ ಇಟ್ಕೊಂಡು ಹೋಗ್ತಾರೆ. ಒಂಬತ್ತು ಗಂಟೆ ಬಂದ್ರೆ ಕೆಲಸ ಮಾಡಕ್ ಬರಲ್ಲ. ಒಂದ್ ಕರೆಕ್ಟ್ ಕರೆಂಟ್ ಇಲ್ಲ. ಕರೆಕ್ಟ್ ಒಂದು ಮೋರಿ, ಅಟ್ಲೀಸ್ಟ್ ಒಂದು ಮೋರಿ ಮಾಡಿರುವೆ ನೆಕ್ಸ್ಟ್ ಸ್ಟೆಪ್ ತಗೊಂಡು ರೋಡ್ ಮಾಡಿದ್ರು ಅನುಕೂಲ ಆಗುತ್ತೆ. ಇಲ್ಲಿ ಎಂ ಎಸ್ ಎಂ ಇರು ಕೆಲಸ ಓನರ್ಸ್ಗಳು ಫ್ಯಾಕ್ಟ್ರಿನೇ ಬೇಡ ಅಂತ ಮಟ್ಟಕ್ಕೆ ಬಂದ್ಬಿಟ್ಟಿದ್ದಾರೆ. ಆಲ್ರೆಡಿ ಮುನ್ನೂರೈವತ್ತು ಫ್ಯಾಕ್ಟ್ರಿಲಿ ಇನ್ನೂರೈವತ್ತು ಫ್ಯಾಕ್ಟ್ರಿ ಮುಚ್ಕೊಂಡು ಹೋಗಿದ್ದಾರೆ. ನಿರ ನೂರೈವತ್ತು ಫ್ಯಾಕ್ಟ್ರಿ. ದಯವಿಟ್ಟು ಇಲ್ಲಿನ ಶಾಸಕರು, ಅಧಿಕಾರಿಗಳು ಗಮನ ಕೊಡಬೇಕು. B W S S complaint ಮಾಡಿದ್ರೆ ಇದು ಯಶವಂತಪುರ ಅಂತ ಒಬ್ರು ಅಂತಾರೆ, ಒಬ್ರು ದಾಸರಳ್ಳಿ ಅಂತ ಹೇಳ್ತಾರೆ. ಸಮಸ್ಯೆಗಳು ಯಾರಿಗೆ ಹೇಳ್ಬೇಕು ಹೇಳಿ? ಇದೆಲ್ಲ ಯಾರು ಪರಿಹಾರ ಕೊಡಬೇಕು? ಮೇಲಧಿಕಾರಿಗಳು, ಎಂ ಎಲ್ ಎಗಳು ದಯವಿಟ್ಟು ಗಮನ ಕೊಟ್ಟು ಇದನ್ನ ಕೆಲಸ ಮಾಡ್ಕೊಡ್ಬೇಕು ಅಂತ ವಿನಂತಿ.
ಇನ್ನು ಬೆಂಗಳೂರಿನ ಎರಡು ಟಿ ದಾಸರಹಳ್ಳಿ ಹಾಗೂ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಪೀಣ್ಯ ಕೈಗಾರಿಕಾ ಪ್ರದೇಶ ಒಳಗೊಂಡಿದ್ದು, ಎರಡು ಕ್ಷೇತ್ರದ ವ್ಯಾಪ್ತಿಯ ಎಲ್ಲ ರಸ್ತೆಗಳು ಸಂಪೂರ್ಣವಾಗಿ ಹದಗೆಟ್ಟಿದ್ದು ಕೈಗಾರಿಕೆಗಳನ್ನು ನಡೆಸಲಾಗದ ಪರಿಸ್ಥಿತಿಗೆ ಬಂದಿದೆ. ಈಗಾಗಲೇ ಸಾಕಷ್ಟು ಬಾರಿ ಸರ್ಕಾರ ಹಾಗೂ ಬಿಬಿಎಂಪಿ ಉನ್ನತ ಅಧಿಕಾರಿಗಳ ಗಮನಕ್ಕೆ ತಂದಿದ್ದು ಲಿಖಿತವಾಗಿ ಮನವಿ ಮಾಡಿದ್ದು ಯಾವುದೇ ಪ್ರಯೋಜನವಾಗಿಲ್ಲ. ಇತ್ತ ಒಳಚರಂಡಿ ಹೀಗೆ ನಾನಾ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವ ನಿಟ್ಟಿನಲ್ಲಿ ಬಿಬಿಎಂಪಿ ವಿಫಲವಾಗಿದ್ದು ಕೈಗಾರಿಕಾ ಮಾಲೀಕರು ಹಾಗೂ ಉದ್ಯಮಿಗಳು ಕಂಪನಿಗಳನ್ನು ನಡೆಸಲಾಗದ ಪರಿಸ್ಥಿತಿಗೆ ಬಂದಿದ್ದಾರೆ. ಇನ್ನು ರಸ್ತೆ ಒಂದು ಸಮಸ್ಯೆಯಿಂದ ಟ್ರಾನ್ಸ್ಪೋರ್ಟ್ ಸಮಸ್ಯೆ ಹೆಚ್ಚಾಗಿ ಈ ಟ್ರಾನ್ಸ್ಪೋರ್ಟ್ನಿಂದ ಮಾಲೀಕರು ದಿವಾಳಿಯಾಗುವ ಸ್ಥಿತಿಯಾಗಿದೆ. ಇನ್ನು ಬ್ರ್ಯಾಂಡ್ ಬೆಂಗಳೂರು ನಗರ ಮಾಡಲು ಮುಂದಾಗಿರುವ ಸರ್ಕಾರ ಏಷ್ಯಾದ ಅತಿ ದೊಡ್ಡ ಪೀಣ್ಯ ಕೈಗಾರಿಕಾ ಪ್ರದೇಶದ ಅಭಿವೃದ್ಧಿಗೆ ಮುಂದಾಗಿ ಉದ್ಯಮಿಗಳು ಹಾಗೂ ಕಾರ್ಮಿಕರ ನೆರವಿಗೆ ನಿಲ್ಲುವಂತೆ ಪೀಣ್ಯ ಕೈಗಾರಿಕಾ ಸಂಘದ ಅಧ್ಯಕ್ಷ ಸರ್ಕಾರಕ್ಕೆ ಆಗ್ರಹಿಸಿದ್ದಾರೆ.
ನಮ್ಮ ಭಾಗದ ಪೀಣ್ಯ ಕೈಗಾರಿಕಾ ಪ್ರದೇಶದಲ್ಲಿ ಏನು ದಾಸರಳ್ಳಿ ವಿಧಾನಸಭಾ ಕ್ಷೇತ್ರ ಇದೆ, ಒಟ್ಟು ಎಂಬತ್ತು ಪರ್ಸೆಂಟು ನಮ್ಮ ಕೈಗಾರಿಕಾ ಪ್ರದೇಶ ಬರುತ್ತೆ. ಆ ಒಂದು ಇನ್ಫ್ರಾಸ್ಟ್ರಕ್ಚರ್ ಏನಾದರೂ ನೋಡಿದ್ರೆ ನಾವು ಒಂಥರ ಹಳ್ಳಿಗಳಿಗಿಂತ ಕಡೆಯಾಗಿದ್ದೀವಿ. ನಾವು ನಮ್ಮ ಬೇಡಿಕೆಗಳು ಒಬ್ಬ ಪ್ರತಿ ವರ್ಷ ಯಾರೇ ಒಂದು ಅಧ್ಯಕ್ಷರು ಬಂದ್ರು ಕೂಡ ಮನವಿ ಸಲ್ಲಿಸಿದೀವಿ. ಮತ್ತೆ ನಾವು ನಮ್ಮ ತಂಡ ಬಂದ ಮೇಲೆ chief commissioner B B M P ಅವ್ರಿಗೆ ತುಷಾರ್ ಗಿರಿನಾಥ್ ಸರ್ಗೂ ಕೂಡ ಒಂದು ರೆಪ್ರೆಸೆಂಟೇಷನ್ಸ್ ಕೊಟ್ಟಿದ್ದೀವಿ. ನಮ್ದು ಏನ್ ಪ್ರೈವೇಟ್ ಇಂಡಸ್ಟ್ರಿಯಲ್ ಎಸ್ಟೇಟ್ ಇದೆ, ಒಂದು ಇಪ್ಪತ್ತೈದು ಪ್ರೈವೇಟ್ ಇಂಡಸ್ಟ್ರಿಯಲ್ ಎಸ್ಟೇಟ್ಸ್ ಇವತ್ತಿಗೂ ಕೂಡ ಅಲ್ಲಿ ರಸ್ತೆಯಲ್ಲಿ ಗುಂಡಿ ಇರೋ ತರ ಇಲ್ಲ, ಗುಂಡಿಯಲ್ಲಿ ರಸ್ತೆ ಇರೋ ತರ ಒಂದು ವ್ಯವಸ್ಥೆ ಇದೆ. ಆಮೇಲೆ ಇಲ್ಲಿ ನಮ್ಮ ಭಾಗದ ಝೋನಲ್ ಕಮಿಷನರು ಮತ್ತೆ ಜಾಯಿಂಟ್ ಕಮಿಷನರು ಅವಾಗ ಅವಾಗ ಚೇಂಜ್ ಮಾಡ್ತಾನೆ ಇರ್ತಾರೆ. ಅಂದ್ರೆ ಈಗ ನಾವು ಮೊನ್ನೆ ಒಂದು ಇಂಟ್ರಾಕ್ಷನ್ ಮೀಟಿಂಗಿಗೆ ಒಂದು ಇನ್ವಿಟೇಷನ್ ಕೊಟ್ಬಿಟ್ಟು ಬಂದಿದೀವಿ, ಒಂದು ಡೇಟ್ ಫಿಕ್ಸ್ ಮಾಡ್ಕೊಂಡ್ ಬಂದಿದೀವಿ. ಅಷ್ಟರಲ್ಲಿ ಜಾಯಿಂಟ್ ಕಮಿಷನರ್ ಮತ್ತೆ ತಿರ್ಗಾ ಆ ಕಾರ್ಯಕ್ರಮ ಹತ್ರದಲ್ಲಿ ಅವ್ರು ಬರೋ ಟೈಮಲ್ಲಿ ಜಾಯಿಂಟ್ ಕಮಿಷನರ್ನ ಚೇಂಜ್ ಮಾಡಿದ್ದಾರೆ. ಇದು ಒಂದು ಏನು ನಮ್ಮ ಬೆಂಗಳೂರಿನ ಡೆವಲಪ್ಮೆಂಟ್ಗೆ ತುಂಬಾ ಕುಂಠಿತವಾಗಿ ನಡೀತಾ ಇದೆ. ಯಾಕಂದ್ರೆ ಸರ್ಕಾರದ ವತಿಯಿಂದನೂ ಕೂಡ ನಮ್ಮ ಡಿ ಸಿ ಎಂ ಅವರು ಆಸೆ ಪಟ್ಟಿರೋ ತರ ಬ್ರ್ಯಾಂಡ್ ಬ್ಯಾಂಗ್ಳೂರ್ ಅಂತ ಏನ್ ಮಾಡ್ಬೇಕಂತ ಇದ್ದಾರೆ, ಅದೇ ರೀತಿ ನಾವು ಕೂಡ ನಮ್ಮ ಮನವಿ ಸಲ್ಲಿಸಿದ್ವಿ, ಬ್ರ್ಯಾಂಡ್ ಪೀಣ್ಯ ಕೈಗಾರಿಕಾ ಪ್ರದೇಶ ಮಾಡ್ಕೊಡಿ ಅಂತ. ಆ ಒಂದು ನಿಟ್ಟಿನಲ್ಲಿ ಸರ್ಕಾರ ಕೂಡ ಒಂದು ನಮ್ಮ ಒಂದು ಏನ್ ಇನ್ಫ್ರಾಸ್ಟ್ರಕ್ಚರ್ ಇದೆ, ದಯವಿಟ್ಟು ಸರ್ಕಾರಕ್ಕೆ ಮನವಿ ಮಾಡೋದು ನಿಮ್ಮ ಮುಖಾಂತರದಲ್ಲಿ ನಮ್ಮ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರಾಗಿರ್ಬೋದು ಅಥವಾ ಸಿ ಎಂ ಸಿದ್ದರಾಮಯ್ಯ ಅವ್ರಿಗಾಗಿರ್ಬೋದು, ಮತ್ತೆ B B M P chief commissioner ಮತ್ತೆ zonal commissioner B B M P Dasarahalli ವಿಭಾಗ ಆಗಿರ್ಬೋದು, ಮತ್ತೆ ಆರ್ ಆರ್ ನಗರ ವಿಭಾಗ ಆಗಿರ್ಬೋದು, ಅವ್ರಿಗೆ ಮನವಿ ಮಾಡೋದೇನಂದ್ರೆ ನಮ್ಮ ಒಂದು ರೋಡಿನ ವಿಚಾರದಲ್ಲಿ ಇವನ್ ಎಷ್ಟೋ ಕಡೆ ಪಾಟ್ ಹೋಲ್ ಮುಚ್ಚಿಲ್ಲ.
ಆಮೇಲೆ ಗುಂಡಿಗಳು ಏನ್ ನೀರ್ ನಿಂತಿ ಅಲ್ಲಿ ವ್ಯವಸ್ಥೆ, ಒಂದು ಹೆಣ್ಮಕ್ಳು ಓಡಾಡೋದಕ್ಕೆ ಒಂದು ವ್ಯವಸ್ಥೆ ಇಲ್ಲ, ಅಥವಾ ಸಾರ್ವಜನಿಕರು ಓಡಾಡುವಂತ ವ್ಯವಸ್ಥೆ ಇಲ್ಲ, ವೆಹಿಕಲ್ ಓಡಾಡುವಂತ ವ್ಯವಸ್ಥೆ ಇಲ್ಲ. ಅದೇ ಸಣ್ಣ ಪುಟ್ಟದ ಒಂದು ರಸ್ತೆಗಳಲ್ಲಿ ಅದೇ ಭಾಗದಲ್ಲಿ ಸ್ಕೂಲು ಕೂಡ ಇರುತ್ತೆ, ಕಾಲೇಜು ಕೂಡ ಇರುತ್ತೆ. ಅದೇ ಒಂದು ರೋಡಲ್ಲಿ ಸ್ಕೂಲ್ ಮಕ್ಕಳು ಓಡಾಡೋದಾಗಿರ್ಬೋದು, ಮತ್ತೆ ಸ್ಕೂಲ್ ವಾಹನಗಳು ಓಡಾಡೋ ಆಗಿರ್ಬೋದು, ಎಲ್ಲಾ ರೀತಿನೂ ತೊಂದರೆ ಆಗ್ತಿದೆ. ದಯವಿಟ್ಟು ನಿಮ್ಮ ಮುಖಾಂತರದಲ್ಲಿ ಏನ್ ಮನವಿ ಮಾಡ್ತಾ ಇದ್ದೀವಿ, ಸಂಬಂಧಪಟ್ಟ ಅಧಿಕಾರಿಗಳು ಏನು ಆ ಭಾಗದಲ್ಲಿ ಏನ್ ಕೆಲಸ ಆಗ್ಬೇಕು ಅವರು ಮಾಹಿತಿ ಒಂದು ಚೀಫ್ ಕಮಿಷನರ್ಗೆ, ನಮ್ಮ ಝೋನಲ್ ಕಮಿಷನರ್ಗೂ ಕೂಡ ಮೊನ್ನೆ ಒಂದು ಮನವಿ ಮಾಡಿದ್ದೀವಿ. ಝೋನಲ್ ಕಮಿಷನರ್ಗೆ ಒಂದು ಆ, ಅನುದಾನ, ಒಂದು ಗುಂಡಿ ಮುಚ್ಚೋ ಕಾರ್ಯಕ್ರಮ ಆಗಿರ್ಬೋದು, ರಸ್ತೆ ಮಾಡೋ ಒಂದು ಇದು ಅನು ಅನುದಾನ ಒಂದು ಶೀಘ್ರದಲ್ಲೇ ಬಿಡುಗಡೆ ಬಿಡುಗಡೆ ಮಾಡ್ಬೇಕು ಅಂತ ಮನವಿ ಮಾಡ್ತೀನಿ.
ಒಟ್ಟಾರೆ ಲಕ್ಷಾಂತರ ಕಾರ್ಮಿಕ ಕುಟುಂಬಕ್ಕೆ ಆಸರೆಯಾಗಿರುವ ಏಷ್ಯಾದ ಅತಿ ದೊಡ್ಡ ಕೈಗಾರಿಕೆಯನ್ನ ಹೊಂದಿ ದೊಡ್ಡ ಹೆಗ್ಗಳಿಕೆ ಹೊಂದಿರುವ ಪೀಣ್ಯ ಕೈಗಾರಿಕಾ ಪ್ರದೇಶದ ರಸ್ತೆಗಳ ಅವ್ಯವಸ್ಥೆ ನೋಡಿದ್ರೆ ಬಿಬಿಎಂಪಿ ಅಧಿಕಾರಿಗಳ ನಿರ್ಲಕ್ಷ್ಯ ದೊಡ್ಡದಾಗಿ ಕಾಣಿಸ್ತಾ ಇದೆ. ಇತ್ತ ಅತಿ ಹೆಚ್ಚು ತೆರಿಗೆ ಕಟ್ಟುವ ಕೈಗಾರಿಕಾ ಪ್ರದೇಶದ ಪರಿಸ್ಥಿತಿ ಹಾಗಾದ್ರೆ ಹೇಗೆ ಎಂಬ ಪ್ರಶ್ನೆಗೆ ಕಾರಣವಾಗಿದೆ ಪೀಣ್ಯ ಕೈಗಾರಿಕೆಯ ರಸ್ತೆ ಗುಂಡಿಗಳು. Prashanth Kinganahalli, news eighty one Kannada, Dasarahalli. ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.